ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು bagalkoteಯ ಗ್ರಾಮೀಣ police ಠಾಣೆಯಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆ Sharanabasappa sangalad PSI ಅವರಿದ್ದಾರೆ. ಸೊ ನಮ್ಮ KT TV ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ. ನಮ್ಮ ಜೊತೆ PSI ಅವರಿದ್ದಾರೆ. ಸ್ವತಃ PSI ಅವರು ಮತ್ತು ನಮ್ಮ KT TV ಬಾಂಧವ್ಯ ಅನ್ಯೋನ್ಯವಾಗಿರುವಂಥದ್ದು. ಸೊ ಅವ್ರ ಜೊತೆ ಒಂದಿಷ್ಟು ಮಾತುಗಳನ್ನ ಮಾತನಾಡೋಣ. ಹಾಗೆ ನಮ್ಮ ವಾರ್ಷಿಕ ಒಂದು ಕಾರ್ಯಕ್ರಮಕ್ಕೆ ಅವರು ಒಂದು ಮುಖ್ಯ ಅತಿಥಿಗಳಾಗಿ ಬರುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಸೊ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಸರ್, ಮೊದಲು ನಮ್ಮ ಒಂದು KT TV ಬಳಗದಿಂದ ತಾವು ಅನೇಕ ರೀತಿಯಾದಂತಹ ತಮ್ಮದೇ ಆಗಿರ್ತಕ್ಕಂಥ ದಕ್ಷತೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀರಿ ನಮ್ಮ ಕ್ಷೇತ್ರದಲ್ಲಿ. ಸರ್, ಏನು ಹೇಳ್ತೀರಿ ಸರ್, KT TV ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದು ಸರ್?
Thank you. ನನ್ನ ಒಂದು ಅಭಿಪ್ರಾಯ ಕೇಳೋದಕ್ಕೆ KTT ಅವರು ಬಂದಿದ್ದಕ್ಕೆ ತಮಗೆ ಮೊದಲು ನನ್ನ ಧನ್ಯವಾದಗಳು. ನಾನು ತುಂಬ ದಿನಗಳಿಂದ ನೋಡ್ತಾ ಇದ್ದೇನೆ, ಭಾಳ ಹತ್ತಿರದಿಂದ ನೋಡ್ತೇನೆ. KT TV ತುಂಬ ಚೆನ್ನಾಗಿ ಅದು ನಿಮ್ಮ ನೇತೃತ್ವದಲ್ಲಿ, ಪ್ರವೀಣ್ ಹಡಪದವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಒಳ್ಳೆಯ ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ತಕ್ಕಂಥ ವಿಚಾರಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ವಾರ್ಷಿಕೋತ್ಸವದ ವಿಚಾರವಾಗಿ ನನಗೆ ಈಗ ತಾವು ಪ್ರಶ್ನೆ ಮಾಡ್ತಿದ್ದೀರಿ. ಇನ್ನೂ ವಾರ್ಷಿಕೋತ್ಸವಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕ ಪರವಾಗಿ ಒಂದು ಅಭಿನಂದನೆಗಳನ್ನು, ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಈ ವಾರ್ಷಿಕೋತ್ಸವ ಅಲ್ಲದೆ 50ನೇ ವರ್ಷದ ವಾರ್ಷಿಕೋತ್ಸವ, 75ನೇ ವರ್ಷ ಇನ್ನೂ ಹೆಚ್ಚು ಹೆಚ್ಚು ಮಾಡಲಿ, ಒಳ್ಳೆಯ ರೀತಿಯಿಂದ ಈ KT TV ನಡೆದು ಬರಲಿ ಅಂತ ನನ್ನ ಶುಭ ಹಾರೈಕೆ.
ಓಕೆ ಸರ್, ಇನ್ನು ಈ ರೂರಲ್ police ಸ್ಟೇಷನ್ ಈ ಸರಹದ್ದಿನಲ್ಲಿ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಸಂಗಳದ್ ಸರ್ ತಮ್ಮ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ನೊಂದು ಬೆಂದು ಈ ಒಂದು ಠಾಣೆಗೆ ಬಂದರೆ ಅವರಿಗೆ ಆತ್ಮೀಯವಾಗಿ ಸಂತೈಸಿ ಹೇಳುವಂತಹ ಕಾರ್ಯವನ್ನು ಮಾಡ್ತಾರೆ. ಇವತ್ತು ನಮ್ಮ ಈ ಒಂದು ಜುಡಿಕ್ಷನ್ ಭಾಗದಲ್ಲಿ ಅನೇಕ ಜನರ ಅಭಿಪ್ರಾಯ ಏನಂತಂದರೆ, ಸಂಗಳದ್ ಸರ್ ನೇತೃತ್ವದಲ್ಲಿ ನಮಗೆ ನ್ಯಾಯವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು Sharanabasappa sangalad ಸರ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಈ ಒಂದು ಜುಡಿಕ್ಷನಲ್ಲಿ ಕೇಳಿ ಬರ್ತಾ ಇದೆ. ನಮಸ್ಕಾರ, ವಂದೇ ಮಾತರಂ.